ಶ್ರೀ ಬಿಳಿಗಿರಿ ರಂಗನಾಥ ಶಂಕರ ಸೇವಾ ಟ್ರಸ್ಟ್ ದೊಮ್ಮಲೂರು ಇವರ ವತಿಯಿಂದ ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಾಲಯದ ಇಪ್ಪತ್ತನೇ ವಾರ್ಷಿಕೋತ್ಸವ ಮತ್ತು ಕುಂಭಾಭಿಷೇಕ ಮಹೋತ್ಸವವನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಯಿಂದ ಐದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೆರವೇರಿಸಲಾಯಿತು. ನೂರಾರು ಭಕ್ತ ಸಮೂಹ ಆಗಮಿಸಿ ಗುರುರಾಯರ ಹಾಗೂ ಪ್ರಾಣದೇವರ ಆಶೀರ್ವಾದವನ್ನು ಪಡೆದರು. ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಯಿತು. ಇದರ ಸೇವಾಕರ್ತರಾದಂತಹ ಶ್ರೀಮತಿ ಶೈಲಜಾ ರಾಮ್ ಹಾಗೂ ಶ್ರೀ ವೈ ಎನ್ ಕೋದಂಡರಾಮ ಹಾಗೂ ಮಕ್ಕಳು.
ಸೀತಾರಾಮ ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ರಾಮ ರಾಮ ಸೀತಾರಾಮ ರಘುಕುಲ ನಂದನ ದಶರಥ ರಾಮ.
ನಮಃ.
ಮಹಾವೀರಾಯ ನಮಃ, ಹನುಮತೆ ನಮಃ, ಮಾರುತಾತ್ಮಜಾಯ ನಮಃ, ಅದ್ವಜ್ಞಾ ಪ್ರದೀಪಾಯ ನಮಃ.
ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅಷ್ಟೋತ್ತರ ಪೂಜಾಂಚ ಕರಿಷ್ಯೆ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಪರವಾಗಿ ಎಲ್ಲ ಮಾಡಿದ್ದೇವೆ. ಇವಾಗ ಅಷ್ಟೋತ್ತರ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು.
ಜ್ಞಾನಾಯ ನಮಃ, ರಾಮದೂತಾಯ ನಮಃ, ಪ್ರತಾಪೋದೇ ನಮಃ, ವಾಸದಾಯ ನಮಃ, ಕೇಸರಿಸುತಾಯ ನಮಃ, ಸೀತಾ ಶೋಕ ನಿವಾರಕಾಯ ನಮಃ, ಅಂಜನಾ ಗರ್ಭ ಸಂಭೂತಾಯ ನಮಃ, ಬಾಲಾರ್ಕಸುದರ್ಶನಾಯ ನಮಃ ನಮಃ ಮಹಾದೇವಿ ನಮಃ, ರಾಮಚೂಡಾಮಣಿ ಪ್ರಭಾಲಕಾಯ ನಮಃ, ಪ್ರಿಯಾಯ ನಮಃ, ರಾಮ ಸುಗ್ರೀವ ಸಂಧಾತ್ಮೇ ನಮಃ, ಮಹಿರಾವಣಃ ಶತಮರ್ಕಟ ಮುದ್ರಾವನಾತ್ಮೇ ನಮಃ, ಜೋಗಿನೇ ನಮಃ, ರಾಮಕಥಾ ಲೋಲಾಯ ನಮಃ, ಸೀತಾನ್ವೇಷಣ ಪಂಡಿತಾಯ ನಮಃ, ವಜ್ರದಂಷ್ಟ್ರಾಯ ನಮಃ, ವಜ್ರನಖಾಯ ನಮಃ, ರುದ್ರವೀರ್ಯ ಸಮುದ್ಭವಾಯ ನಮಃ, ಕಿಂಜತಿ ಸಂಗಾತ್ಮೇ ನಮಃ, ಪರಸಿದ್ಧಮೇರಕಾಯ ನಮಃ, ದಶಭಾಗವೇ ನಮಃ, ಲೋಕಪೂಜ್ಯಾಯ ನಮಃ, ಜಾಂಬವತ್ಪ್ರೀತಿವರ್ಧನಾಯ ನಮಃ, ಸೀತಾ ಸಮೇತ ಶ್ರೀರಾಮ ಪಾದ ಸೇವಾ ಧುರಂಧರಾಯ ನಮಃ, ರಾಮಚಂದ್ರ ಪ್ರಭವೇ ನಮಃ, ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ.
ಸಮುದ್ಭವಾಯ ನಮಃ. ಸದ್ವದಾಗ್ರ ಸಂವಾಸಿನೇ ನಮಃ. ರಾಮಪಾದ ಸೇವಾ ದುರಂತರಾಯ ನಮಃ. ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ.
ಅಷ್ಟೋತ್ತರ ಪೂಜನಂ ಸಮರ್ಪಯಾಮಿ.
ಓಂ ದೂರ್ವದಯೋರ್ಮದೂರ್ವಂತಂ ದೂರ್ವದಯೋರ್ಮ
ಅಲ್ಲಿ ಮಹಾಪ್ರಸಾದ ಬರ್ತಾ ಇದೆಯಾ?
ಸ್ವಲ್ಪ ಹಿಂದಕ್ಕೆ ಬನ್ನಿ ಮಾ, ದಯವಿಟ್ಟು ಸ್ವಲ್ಪ ಹಿಂದಕ್ಕೆ ಬನ್ನಿ.
ಸ್ವಲ್ಪ ಹಿಂದೆ ಹಿಂದೆ ಬಂದ್ಬಿಡಿ, ಸ್ವಲ್ಪ ಹಿಂದೆ ಜರ್ಕೊಂಡ್ರೆ
ಹಂಗೆ ಇಟ್ಕೊಳ್ಳಿ, ಬೇಡ ಕೈಲಿ ಇಟ್ಕೊಂಡ್ಬಿಡ್ತೀವಿ, ಎಲ್ಲ ತುಳಿದಾಗ ಓಡಾಡಿದ್ದಾರೆ. ಒಂದು ನಿಮಿಷ ಇಲ್ಲೇ ಇರಿ ಭಟ್ರೆ. ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ. ಓಂ ಭೂರ್ಭುವಸ್ಸವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ಭಕ್ತೇನ ಪರಿಷಿಂಚಾಮಿ ಕಾಮಧೇನ ಸ್ವರಾಮಿ ಅಮೃತಮಸ್ತು ಅಮೃತೋಪಸ್ತನಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಅಭಯಹಸ್ತ ಆಂಜನೇಯ ಸ್ವಾಮಿನೇ ನಮಃ. ಭಕ್ಷ್ಯ ಭೋಜ್ಯ ಲೇಖ್ಯ ದೋಷ್ಯ ಮಹಾನೈವೇದ್ಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಸ್ವಾದೋರಕಂ ಸಮರ್ಪಯಾಮಿ. ಉತ್ತರಾಪೋಷಣಂ ಹಸ್ತ ಪ್ರಕ್ಷಾಳನಂ ಪಾದ ಪ್ರಕ್ಷಾಳನಂ ಪುನರಾಚಮನೀಯಂ ಸಮರ್ಪಯಾಮಿ. ಓಂ ಭೂರ್ಭುವಸ್ಸುವಃ ಸತ್ಯಂ ಪತ್ತೇನ ಪರಿಷಿಂಚಾಮಿ ಅಮೃತೋಪಸ್ತರಣಮಸಿ ಸ್ವಾಹ. ಓಂ
ಯೋಗೇಶ್, ಇಲ್ಲಿ ಬಾ, ಇಲ್ಲಿ ಬಾ.
ಅಭಯಹಸ್ತ ಆಂಜನೇಯ ಸ್ವಾಮಿನೇ ನಮಃ. ವನ್ಯಫಲಾನಿ ನಿವೇದಯಾಮಿ. ಸಮಸ್ತೋಪಚಾರಾನ್ ಸಮರ್ಪಯಾಮಿ.
ಆಗಿಲ್ಲ ಆಗಿಲ್ಲ, ಸುಮ್ಮನೆ.
ಓಂ
ಇಲ್ಲಿ ಬಾ, ಅಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ಬಾ.
ತ್ರ್ಯಂಬಕಂ ಯಜಾಮಹೇ
ಮೃತ್ಯೋರ್ಮುಕ್ಷೀಯಮಾಮೃತಾದಿತಿ ವಾ ವೈ ತದಾಹ ಮೃತ್ಯುರಂತೆ
ಭಗರ್ಭೇ
ಲೋಕೆ ದತ್ತಾಸದಂತೆ
ಮಾಧವಯತೆ
ಕರೋತಿ ತಾದೃಗೇವ ತತ್ ಏಷ ತೇ
ರುದ್ರಭಾಗ ಇತ್ಯಾಹ ಯಜಮತ್ಯೈ
ಅಸ್ಮತ್ಯಾಂ
ವಾ ಏತೆ
लोकाश्च
ತ್ರ್ಯಂಬಕೈಸ್ತರಂತಿ ಆದಿತ್ಯಂ ಕರುಂ ನಿರ್ವಪತಿ ಇಯಂ ವಾ ಅಗ್ನಿಃ ಅಸ್ಯಾಮೇವ ಪ್ರತಿಷ್ಠಂತಿ. ಅಭಯಹಸ್ತ ಆಂಜನೇಯ ಸ್ವಾಮಿನೇ ನಮಃ. ಕರ್ಪೂರ ಮಹಾಮಂಗಲ ನೀರಾಜನಂ ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ.
ಪತ್ರಪುಷ್ಪಾಣಿ ಸಮರ್ಪಯಾಮಿ. ಏವಂ ವೇದ
ಯೋಪಾಮಾಯತನಂ ವೇದ
ಆಗತನವಾನ್ ಭವತಿ
ವಾಯುರ್ವಾ ಅಪಾಮಾಯತನಂ
ಆಗತನವಾನ್ ಭವತಿ ಆಗತನವಾನ್ ಭವತಿ
ಯೋ ವಾಯತನಂ ವೇದ आपो वै वायोरायतनम्
ಆಗತನವಾನ್ ಭವತಿ ಯೋ ವಾಮಾಗತನಂ ವೇದ
य एवं वेद आयतनवान् भवति
असौ वै तपन्नवामागतन
आयतनवान् भवति
सोमस्य तपत आगतनं वेद
आयतनवान् भवति
आपो वा अमस्य तपत आगतन य एवं वेद
आयतनवान् भवति यो वा आयतनं वेद
आगतनवान् भवति
चन्द्रमा वा अपामायतनम्
आगतनवान् भवति नक्षत्राणि वा अपामागतन यो नक्षत्राणामागतनं वेद
यस्तन्वान् भवति आयतनवान् भवति आयतनवान् भवति
आपो वै नक्षत्राणामागतन य एवं वेद।
आयतनवान् भवति। ಹೋಮ ಮಾಡಬಾರ್ದು. ಮಂತ್ರ ಹೇಳದೆ ಹೋಮಕ್ಕೆ ಅಲ್ಲಿ ತುಪ್ಪವನ್ನು ಹಾಕಿದ್ರೆ ಭಗವಂತನಿಗೆ ಸೇರೋದಿಲ್ಲ ಅಂತ. ಅದಕ್ಕೆ ನಿಮ್ಮ ಪರವಾಗಿ ನಾವು ಕೂತ್ಕೊಂಡು ಅದು ಮಾಡಿರೋದ್ರಿಂದ ಆ ಹೋಮದ ಫಲ ನಮಗೆ ಸಿಕ್ಬಿಡುತ್ತೆ ಅಲ್ಲಿ. ಅದಕ್ಕೆ ನಿಮ್ಗೆ ಯಾವ ರೀತಿ ಅದನ್ನು ಟ್ರಾನ್ಸ್ಫರ್ ಮಾಡೋದಂದ್ರೆ, ಈ ದಕ್ಷಿಣ ಕೊಟ್ಟು ನಮ್ದು ಹೋಮದ ಫಲವನ್ನು ನೀವು ಆಶೀರ್ವಾದ ಮುಖಾಂತರ ನಮ್ಗೆ ಕೊಡಿ ಅಂತ ನೀವು ಕೇಳ್ಕೊಳ್ಳೋದು, ಅದೇ ಸಂಕಲ್ಪ ಇದ್ದದ್ದು. ಅದಕ್ಕೆ ಹೋಮ ಸಾಂಜುಣ್ಯಾರ್ಥವನ್ನು ಏನಕ್ಕೆ ಅಂದ್ರೆ ನಾವು ಹೋಮ ಮಂತ್ರ.
ಹೌದಾ? ಅದಾಗೆ ದೂರದಲ್ಲಿರೋರು.
ಪರಿಚಯ ಇರ್ತಾರೆ. ಹತ್ರ.
ॐ शान्ति शान्ति शान्तिः।
ಬ್ರಹ್ಮಮೇತು ಮಾ ಬ್ರಹ್ಮಮೇವ ಮಧುಮೇತು ಮಾ
मधुमेतु मा यास्ते सोम प्रजावत्सोऽभिसो अह
ಸುಸ್ವಪ್ತಹಂ ಪುರುಷಃ
यास्ते सोम प्राणागस्ताञ्जुहोमि
ತ್ರಿಸುಪರ್ಣಮಯಾಚಿತಂ ಬ್ರಾಹ್ಮಣಾಯ ದದ್ಯಾತ್
ब्रह्महत्यां वा ये ते घ्नन्ति
ये ಬ್ರಾಹ್ಮಣಾಸ್ತ್ರಿಸುಪರ್ಣಂ ಪಠन्ति
ते सोमं प्राप्नुवन्ति।
ಆಸಹಸ್ರಾತ್ ಪಂಕ್ತಿಂ ಪುನಃ ಬ್ರಹ್ಮಮೇಧಯಾ ಬ್ರಹ್ಮಮೇವ ಮಧುಮೇಧಯಾ
मधुमेधया अद्यानो देव सवितः प्रजावत्साभिः सौभग
ಫಲಾದುಷ್ವಪ್ರಜಗುಂ ಸುಮಾ
विश्वानि देव सवितर्दुरितानि परासुवा
ಯದ್ಭದ್ರಂ ತನ್ಮ ಆಸುಮಾ
मधुवाचारुता जते मधुक्षरन्ति सिन्धवः।
ಮಾಧ್ವೇ ತತ್ಸಂಬೋಧಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ಈ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಾಗೂ ಅಭಯಹಸ್ತ ಆಂಜನೇಯ ದೇವಸ್ಥಾನದಲ್ಲಿ ಹೋಮ ಹವನಾದಿಗಳು ನಡೆಯುತ್ತಾ ಇದೆ. ಇಲ್ಲಿ ಬ ನೆರೆದಿರ್ತಕ್ಕಂಥ ಎಲ್ಲ ಜನರಿಗೂ ಭಗವಂತನು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲೆಂದು ನಾನು ಬಯಸುತ್ತೇನೆ. ನನ್ನ ಹೆಸರು ಪಂಡಿತ್ ಶ್ರೀನಿವಾಸ್. ಈ ಅಭಯಹಸ್ತ ಆಂಜನೇಯ ಅಂದರೆ ವಾಯು ದೇವರು, ವಾಯುಪುತ್ರ ಅಂದರೆ ಶ್ರೀ ಗುರು ರಾಘವೇಂದ್ರರು ಹೇಳಿರುವ ಹಾಗೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಎಂದು ಹೇಳಿದ್ದಾರೆ. ಅಂದ್ರೆ ಉತ್ತಮರಲ್ಲಿ ಉತ್ತಮನಾದವನು ಹರಿ, ಅಂದ್ರೆ ಶ್ರೀ ವಿಷ್ಣು. ವಾಯು ಜೀವೋತ್ತಮ ಅಂದ್ರೆ ಎಲ್ಲ ಜೀವರಾಶಿಗಳಿಗೂ ವಾಯು ಅವಶ್ಯಕ, ಅಂದರೆ ಪ್ರಾಣ, ಪ್ರಾಣದೇವರ ಪ್ರತಿಷ್ಠಾಪನೆ ಮಾಡಿ ಈ ದಿನ ಇಪ್ಪತ್ತು ವರ್ಷ ಆಗಿದೆ. ಈ ಹನುಮಾನ್ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಇಪ್ಪತ್ತು ವರ್ಷ ಆಗಿದೆ. ಈ ಹನುಮಾನ್ ದೇವಸ್ಥಾನಕ್ಕೆ ಕಾರ್ಯಕರ್ತರು, ದಾನಿಗಳು ಯಾರ್ಯಾರಿದ್ದಾರೋ ಅವರ ಕುಟುಂಬಕ್ಕೆ ಸಕಲ ಸೌಕರ್ಯವನ್ನು ಕೊಟ್ಟು ಪ್ರೇರೇಪಿಸಲಿ, ಕಾಪಾಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ದೇವರು ಎಂದರೆ ದೇಹವಿಲ್ಲದವನು, ವರ್ಣ ಇಲ್ಲದವನು, ರೂಪ ಇಲ್ಲದವನು ಅಂತ ಅರ್ಥ. ದೇವರು ಅಂದ್ರೆ ಒಂದೇ ದೇವರು ಅಂತ ತಿಳ್ಕೊಬಾರದು ನಾವು. ಮೂವತ್ಮೂರು ಕೋಟಿ ದೇವರಲ್ಲಿ ಶ್ರೇಷ್ಠವಾದವನು ಹನುಮ, ಆಂಜನೇಯ, ಮಾರುತಿ. ಯಾಕೆ ಅಂದ್ರೆ ಪ್ರಾಣ.
ದೇವರು ಉಸಿರಿದ್ದರೆ ಮನುಷ್ಯ, ಉಸಿರು ಇಲ್ಲ ಅಂದ್ರೆ ಮನುಷ್ಯ ಇಲ್ಲ. ಅದಕ್ಕೆ ದೇವರು ಎಂದರೆ ದೇಹವಿಲ್ಲದವನು, ವರ್ಣ ಇಲ್ಲದವನು, ರೂಪ ಇಲ್ಲದವನು, ಅಂದ್ರೆ ಫಾರ್ಮ್ಲೆಸ್, ಬಾಡಿಲೆಸ್, ಕಲರ್ಲೆಸ್ ಅಂತ. ಈ ಮೂರು ಯಾರಿಗಿರಲ್ವೋ ಅವನೇ ಭಗವಂತ, ಅವನೇ ಸರ್ವಶ್ರೇಷ್ಠ, ಅವನೇ ಆದಿನಾರಾಯಣ, ಆದಿಶಂಕರ, ಎಲ್ಲ ಅವನೇ. ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತಾದಿಗಳು ಬಂದು ಅವರ ಇಚ್ಛಾನುಸಾರ ಸೇವೆಯನ್ನು ಮಾಡಿದ್ದಾರೆ. ಅವರ ಇಷ್ಟಾರ್ಥ ಸಿದ್ಧಿವಾಗಲೆಂದು ನಾನು ಗುರು ರಾಘವೇಂದ್ರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಓಂ ವಿಷ್ಣುವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಜೈ ಶ್ರೀರಾಮ್.
ಶ್ರೀ ಗುರುಭ್ಯೋ ನಮಃ. ನಮಸ್ ನಮಸ್ಕಾರ ಎಲ್ಲರಿಗೂ. ಈ ದಿನ ನಾವು ಇಲ್ಲಿ ದೊಮ್ಲೂರಿನ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಮಠದಲ್ಲಿ ನಾವು ನಮ್ಮ ಫ್ಯಾಮಿಲಿ ಮತ್ತು ಎಲ್ಲ ಭಕ್ತಾದಿಗಳು ಸೇರಿ ಇಲ್ಲಿ ಇಪ್ಪತ್ತನೇ ವರ್ಷದ ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿದು ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಫ್ಯಾಮಿಲಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸು ಮತ್ತು ಇಲ್ಲಿರೋ ಎಲ್ಲ ಭಕ್ತಾದಿಗಳು ಎಲ್ಲರೂ ಸೇರಿ ಎಲ್ಲ ಒಟ್ಟಿಗೆ ಇದನ್ನ ತುಂಬ ಚೆನ್ನಾಗೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಇದರಿಂದ ಎಲ್ಲ ಕ ಎಲ್ಲರಿಗೂ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ.
ಹೇಳಿ ಗುರುಗಳೇ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ. ಈ ಸುಕ್ಷೇತ್ರ ಬೆಂಗಳೂರಿನ ದೊಮ್ಮಲೂರು ಬಡಾವಣೆಯಲ್ಲಿ ಇದೆ. ರಾಘವೇಂದ್ರ ಸ್ವಾಮಿಗಳು ಮುಖ್ಯ ಪ್ರಾಣ ದೇವರು ಹಾಗೂ ಶ್ರೀನಿವಾಸ ದೇವರ ಸುಕ್ಷೇತ್ರ. ಇಲ್ಲಿ ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆಯಾಗಿ ಇಪ್ಪತ್ತು ವರ್ಷ ಆಯಿತು. ಹತ್ತೊಂಬತ್ತು ಇಪ್ಪತ್ತು ವರ್ಷಗಳ ಹಿಂದೆ ಪೇಜಾವರ ಶ್ರೀಗಳಾಗಿರ್ತಕ್ಕಂಥ ವಿಶ್ವೇಶ್ವರ ತೀರ್ಥ ಶ್ರೀಪಾದಂಗಳವರ ಅವರ ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆಗೊಂಡಿದೆ. ಇದರ ಕಾರ್ಯವನ್ನು ಬಿಳಿಗಿರಿ ರಂಗನಾಥ ಶಂಕರ ಸೇವಾ ಸಮಿತಿ ಹಾಗೂ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿಯ ಸಂಯೋಗದಿಂದ ನಡೆದಿದೆ. ಅಲ್ಲಿಂದ ಇಲ್ಲಿಯವರೆಗೂ ಶ್ರೀಯುತರಾಗಿರ್ತಕ್ಕಂಥ ಶ್ರೀಮತಿ ಶೈಲಜಾ ಹಾಗೂ ಶ್ರೀ ಕೋದಂಡರಾಮರವರ ಕುಟುಂಬದವರ ಸೇವೆ ಈಗಲೂ ನಡ್ಕೊಂಡ್ ಬರ್ತಾ ಇದೆ. ಅನೇಕ ಧರ್ಮ ಕಾರ್ಯಗಳು, ಆ ಧರ್ಮ ಕಾರ್ಯಗಳಿಂದ ಭಕ್ತರಿಂದ ಪ್ರಾರ್ಥನೆ, ಪ್ರಾರ್ಥನೆಯಿಂದ ಅವರ ಅಭಿಲಾಷೆ ನೆರವೇರ್ಕೊಂಡು ಬರ್ತಾ ಇದೆ ಅಂತ ಹೇಳಕ್ಕೆ ಬಹಳ ಸಂತೋಷ ಪಡ್ತಾ ಇದೀವಿ. ನನ್ನ ಹೆಸರು ಕೃಷ್ಣ ಅಂತೇಳಿ. ಕಳೆದ ಹತ್ತೊಂಬತ್ತು ವರ್ಷದಿಂದ ಭಗವಂತ ನಮ್ಮ ಸೇವೆಯನ್ನು ತಗೋತಾ ಇದ್ದಾನೆ.
ಇಲ್ಲಿ ಯಾವ್ದಾದ್ರು ಒಂದು ಪವಾಡ ಹೇಳಿ, ಏನ್ ಪವಾಡ ಇದೆ ಇಲ್ಲಿ?
ಇಲ್ಲಿ ಪವಾಡ ಒಂದು ಹೇಳ್ಬೇಕಂದ್ರೆ, ಚೆನ್ನೈನಲ್ಲಿ ಅಭಿಲಾಷ್ ಅಂತ ಬರೀದ್ದಾರೆ. ಹತ್ತು ವರ್ಷಗಳಿಂದ ಅವರಿಗೆ ಮದುವೆಯಾಗಿ ಸಂತಾನ ಪ್ರಾಪ್ತಿ ಇರಲಿಲ್ಲ. ಅವರು ಬೇಕಾದಷ್ಟು ಕಡೆ ವಿಚಾರಿಸಿದ್ದಾರೆ, ಸೈನ್ಸು ಕೈ ಬಿಟ್ಟಿದೆ. ಹಾಗೂ ಯಾರು ಕೇಳಿದಕ್ಕೆ ಇಪ್ಪತ್ತು ಮೂವತ್ತು ಸಾವಿರ ಆಗತ್ತೆ ಅಂದಿದ್ರು, ಬಡ ಕುಟುಂಬ. ಆವಾಗ ಇಲ್ಲಿ ಬಂದು ನಲವತ್ತೆಂಟು ದಿವಸ ಸೇವೆ ಮಾಡ್ಯಾರೆ. ಎರಡು ಮಂಡಲ ಸೇವೆ ಮಾಡಿದ್ದಕ್ಕೆ ಅವರಿಗೆ ಅವಳಿ ಜವಳಿ ಆಗಿದೆ. ಹುಡುಗನಿಗೆ ರಾಘವೇಂದ್ರ ಅಂತ ಇಟ್ಟಿದ್ದಾರೆ, ಹುಡುಗಿಗೆ ಇಂದ್ರ ಅಂತ ಇಟ್ಟಿದ್ದಾರೆ. ಎರಡು ಕರೆದ್ರೆ ರಾಘವೇಂದ್ರ ಅಂತ ಆಗತ್ತೆ. ಅಂತ ಒಂದು ಸುಕ್ಷೇತ್ರ. ಈ ತರ ಬೇಕಾದಷ್ಟು ಪವಾಡಗಳು ನಡೆದಿದೆ.
ಸರ್, ಇದು ಆಂಜನೇಯಂದು ಕಟ್ಟಿ ಇಪ್ಪತ್ತು ವರ್ಷ ಆಯಿತು. ಪೇಜಾವರ ಮಠಗಳು ದೇವಸ್ಥಾನವನ್ನು ಆಂಜನೇಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ- ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಬಂದು ಸಾವಿರದ ತೊಂಬತ್ತೈದು ತೊಂಬತ್ತಾರಾಗ ಪ್ರತಿಷ್ಠಾಪನೆ ಮಾಡಿದ್ದು. ಆವಾಗ ಬಾಲಗಂಗಾಧರ ಸ್ವಾಮಿಗಳು, ಪೇಜಾವರ ಮಠಗಳು, ಆಮೇಲೆ ಇದು ಕಾಗಲ ಸ್ವಾಮಿಗಳೆಲ್ಲ ಬಂದು ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಇಪ್ಪ ಇ- ಈ ಸಲ ಇಪ್- ಇಪ್ಪತ್ತಾರು ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ. ಅವರು ಕೋದಂಡರಾಮ ಅವರು ಆ, ಇದರಿಂದ ಈ ಆಂಜನೇಯ ಪ್ರತಿಷ್ಠಾಪನೆ ಮಾಡಿ ಇಪ್ಪತ್ತು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಪುನಃಸ್ಥಾಪನೆ
ಇಪ್ಪತ್ತು ವರ್ಷದಿಂದ ಮಾಡಿ ಇವಾಗ ಇಪ್ಪತ್ತು ವರ್ಷಕ್ಕೆ ಮಾಡಬೇಕು ಅಂತ ಅವ್ರ ಪಾಪ ಬಂದು ಕೇಳಿದಾಗ ಆಯಿತು, ನಾವು ನೀವು ಮಾಡಿ ಸ- ಸ- ಸ್ವಾಮಿಗಳೇ ಅಂತ ನಾವು ಕಮಿಟಿ, ನಾವು ಶ್ರೀನಿವಾಸ್ ಅಂತ ಸೆಕ್ರೆಟ್ರಿ, ಇವರು ಉಪಾಧ್ಯಕ್ಷರು ರಾಘವೇಂದ್ರ, ಇವರು ಇವರು ಗೌರವ ಅಧ್ಯಕ್ಷರು ಇವರು ಸೋಮಶೇಖರ್.
ಗೌರವ ಅಧ್ಯಕ್ಷ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಎಂ ಸಿ.
ದೇವಸ್ಥಾನದಲ್ಲಿ ದಮ್ಮೂರಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸ್ಥಾಪನೆ ಆಗಿ ಮೂವತ್ತು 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 ವರ್ಷ ಆಯಿತು. ಇದನ್ನೆಲ್ಲ ದಮ್ಮೂರು ನಾಗರಿಕರೆಲ್ಲ ಸೇರಿ ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇಲ್ಲಿ ಜಾಗ ಇತ್ತು, ಎಲ್ಲ ಕಟ್ಟಿ ಎಲ್ಲ ಇದು ಮಾಡಿಕೊಂಡಿದ್ದೀರಿ. ಭಕ್ತಾದಿಗಳಿಗೆ ನಾವು ಇದು ಮಾಡ್ಕೊಡ್ತಾ ಇದ್ದೀರಿ.
ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷದ ಆರಾಧನೆ ಬಂದಾಗ ಪ್ರತಿ ವರ್ಷನೂ ಅನುದಾನ ಮಾಡಿದ್ವಿ.
ಏನೇನ್ ಕಾರ್ಯಕ್ರಮ?
ನಾಲ್ಕು ಎರಡರಿಂದ ಮೂರು ಸಾವಿರ ಮೂರು ಸಾವಿರ ಜನಕ್ಕೆ ಅನುದಾನ ಮಾಡಿ ಅವತ್ತಿನ ದಿವಸ ವಿಶೇಷ ಒಂದು ಪಲ್ಲಕ್ಕಿ ಮಾಡಿ ದಮ್ಮೂರೆಲ್ಲ ಉತ್ಸವ ಮಾಡಿ ರಾಜಬೀದಿಗಳಲ್ಲೆಲ್ಲ ಮೆರವಣಿಗೆ ಮಾಡ್ತೀವಿ. ಸೋಮಣ್ಣ ಅಂತ
ರಾಘವೇಂದ್ರ, ವೈಸ್ ಪ್ರೆಸಿಡೆಂಟ್.
ನಾವು ಸೆಕ್ರೆಟರಿ, ಕಾರ್ಯದರ್ಶಿ ಶ್ರೀನಿವಾಸ್. ಆ, ಬಾರ.
ಈಗ ಶಿವರಾತ್ರಿ ಬರ್ತಾ ಇದೆ.
ಆ, ಶಿವ ಮ- ಇದು ಶಿವರ
ಶಿವರಾತ್ರಿ ಶಿವರಾತ್ರಿ
ಇವರೇ ಎರಡು ನಿಮಿಷ ಮಾತಾಡಿ.
ಶಿವರಾತ್ರಿ ಇದೆ, ಶಿವರಾತ್ರಿ ಇದೆ
ಹಿಂಗೆ ಹಿಂಗ್ ಈ ಕಡೆ, ಈ ಕಡೆ.
ಮುಂದಿನ.
ಇಲ್ಲಿ ಶಿವರಾತ್ರಿ ವರ್ಷ ವರ್ಷ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತೀರಿ. ಆ ಎಂಟನೇ ತಾರೀಕು ನಡೆಯುತ್ತೆ. ಇಲ್ಲಿ ಬಂದವ್ರಿಗೆಲ್ಲ ತುಂಬಾ ಒಳ್ಳೇದಾಗಿದೆ. ಹಂಗಾಗಿ ಜನ ತುಂಬಾ ಜನ ಬಂದು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡ್ ಹೋಗ್ತಾರೆ.
ಆಮೇಲೆ
ಶಿವರಾತ್ರಿ ಎಷ್ಟು ದಿವಸ, ಎಷ್ಟೇ ದಿನದ ಪೂಜೆ ಶುರು ಆಗುತ್ತೆ ನಿಮ್ಗೆ?
ಎಂಟನೇ ಎಂಟನೇ ತಾರೀಕು ಮಹಾಶಿವರಾತ್ರಿ
ಎಂಟನೇ ತಾರೀಕು ಮಹಾಶಿವರಾತ್ರಿ.
ಬೆಳಿಗ್ಗೆ ಪೂಜೆನಾ, ರಾತ್ರಿ ಸಂಜೆ ಪೂಜೆ?
ಇಲ್ಲಿ ರಾತ್ರಿ ರಾತ್ರಿ ಹೊತ್ತು ಜಾಗರಣೆ ಎಲ್ಲ ಮಾಡಿ ಭಜನೆ ಎಲ್ಲ ಇರುತ್ತೆ. ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ.
ಆಮ್- ಆಮೇಲೆ ಆಮೇಲೆ ರಾಮನ ಇದೆ ಅಲ್ಲ, ರಾ- ರಾಮನ ಏಪ್ರಿಲ್ ಹದಿನೆಂಟು ಅಂದ್ರೆ ವಿಶೇಷ ದೊಮ್ಲೂರೊಳಗೆ ಪಲ್ಲಕ್ಕಿ ಶ್ರೀರಾಮನಿಂದ ಕೋದಂಡರಾಮನ ದೇವಸ್ಥಾನದಿಂದ ಮನೆ ಒಂದು ಅಮ್ಮಮಾನ ಒಂದು ಮೂವತ್ತೈದು ಪಲ್ಲಕ್ಕಿಗಳಾಗ್ತೈತೆ ಇಲ್ಲಿ ವಿಶೇಷ.
ಸಂಜೆ ಆರರಿಂದ ಮಾರನೇ ದಿವಸ ಸಂಜೆ ಆರು ಗಂಟೆವರೆಗೆ. ಅವ್ರು ಸಾಕು ಸಾಕು ಅಷ್ಟೇ.
ಅವತ್ತು ಜಾತ್ರೆ ತರ ಜನ ಬಂದು ಆಸ ಬಂದು ದೇವಸ್ಥಾನ ಎಲ್ಲ ನೋಡ್ಕೊಂಡು, ನಮ್ದು ಪಲ್ಲಕ್ಕಿ ಇದೆ, ರಾಘವೇಂದ್ರ ಸ್ವಾಮಿ ಮಠದ ಪಲ್ಲಕ್ಕಿ ಇದೆ. ಅಮ್ಮಮ್ಮ ಅಂದ್ರೆ ಒಂದು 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 ಲಕ್ಷ ಖರ್ಚು ಮಾಡಿ ಪಲ್ಲಕ್ಕಿ ಮಾಡ್ತಾ ಇದ್ದೀವಿ ಪಲ್ಲಕ್ಕಿಗೆ.